ಇವೆಲ್ಲ ಕಾಮನ್ ನಮಗೆ, ಏನು ಹೊಸದಲ್ಲ ಹಳೇದಲ್ಲ. ಹಾಂ, ಆ ಸಂಗಮೇಶ್ ಒಬ್ಬನೇ ರೇನ್ಕೋಟ್ ತೊಗೊಂಬಂದಾನ ಅಂದಿದ್ದೆ ಒಬ್ಬ ಹುಡ್ಗ. ನೋಡು ಮಳಿ ಹೆಚ್ಚಿ ಬರತ್ತೆ, ಆರಾಮಲ್ಲ, ಒಬ್ಬನೇ ರೇನ್ಕೋಟ್ ತೊಗೊಂಬಂದಾನ. ಅಂಬರೀಷ್ ಒಂದು ವಾಟರ್ ರೆಸಿಸ್ಟೆಂಟ್ ಐತಲ್ಲ ಮೊಬೈಲ್. ಅವೇ ಮಳೆ
ಹಾಯ್ ಗಾಯ್ಸ್, ಮುಕ್ಕಳರಾಗ ಮಳಿ ಐತಿ.
ಮುಕ್ಕಳರೆ
ದಯಮಾಡಿ madikeri ಬರ್ಬೇಕಂದ್ರ ಕಂಪಲ್ಸರಿ ರೇನ್ಕೋಟ್ ಅದು ತಗೊಂಬರ್ರಿ.
ಅಲ್ಲೇ ತೆಳಗೆ ತೊಗೊಂಬರ್ರಿ.
ತಗೊಂಬರ್ಲಿಲ್ಲ ಅಂದ್ರ ಒಂದ್ ರೇನ್ಕೋಟಿಗೆ 150 ರೂಪಾಯಿ ಕೊಡಾಕತ್ತಾರ ಇಲ್ಲಿ.
ಇಲ್ಲಿ ನೋಡ್ರಿ ಕವರ್ ನೋಡ, ಹಾಳಿ
ಫುಲ್ ಸ್ಕ್ಯಾಮ್. ರೇನ್ಕೋಟ್ ಅಲ್ಲ, ಕವರ್ ಹಾಳೆವು. ನಮ್ಮ ಮನ್ಯಾಗ ಇದ್ದು ಇಂಥ ಕವರ್, ಬಟ್ ರೇನ್ಕೋಟ್ ಇಟ್ಟು ಅದಕ್ಕೆ ತಗೊಂಬಂದಿ ನಾನು.
ಬಿಟ್ಟು ಬಂದಿದ್ದನು.
ಬಟ್ ಈ ನನ್ನ ಮಕ್ಳು ಬಿಟ್ಟು ಬರ್ತಾರ ಅನ್ನೋ ಗೊತ್ತಿದ್ದಿಲ್ಲ ಅಷ್ಟೇ.
ಒಂದ್ ಛತ್ರಿ ತೊಗೊಂಡು ನಾಲ್ಕು ಮಂದಿ
150 ಅಂತ.
ಹಾ, ಒಂದ್
ಹೋಗುನು.
ಅದೇ ಸಿಂಪಲ್ ಐಡಿಯಾ. ಈಗ ಒಂದ್ ಛತ್ರಿ ತಗೋ,
ಛತ್ರಿ ತಗೊಳ್ಳೋದು, ನಾಲ್ಕು ಮಂದಿ ಹೋಗೋದು. ಏನ್ ಮಾಡಕ್ ಬರಲ್ಲ, ಅನಿವಾರ್ಯ ಐತಿ. ಅನಿವಾರ್ಯ ಸಂಗತಿ ಕೂಡಿ ಬಂದಾಗ ಹಿಂಗ ಮಾಡ್ಬೇಕು.
ಛತ್ರಿ ಇಲ್ಲ ಅಂತ ಛತ್ರಿ ಅದಾವ.
ಛತ್ರಿ ನಾವ್ ನಾಲ್ಕು ಮಂದಿ ನಾಲ್ಕು ಮಂದಿ.
ಹಾ ದೊಡ್ಡದೈತೆ, ಒಮ್ಮಿನೊಮ್ಮೆ ಬರ್ತೈತೆ ಅದು.
ದೊಡ್ಡದೈತೆ ಅದು.
ಅವು ಬಿಟ್ಟು ಬಿಟ್ಟು ಹನಿ ಬೀಳತ್ತ.
ಮುದ್ಕ ಮುದ್ಕ ಹ್ಯಾಂಗ ಬರ್ತಾನ ಹುಡ್ಗ. ಅದೇ ಅವನಿಗೆ ಅದೇ ಸೆಕೆಂಡ್ ಪರ್ಚೇಸ್ ಮಾಡುವ ಅಂತೇಳಿ. ಅವ ಇರುದೇ ಅಸಹ್ಯ ಅಂದಾನ.
ಏ ಏನ್ ಅಸಹ್ಯ ಇಸಹ್ಯ ಇಲ್ಲ, ಬರ್ತೀವಿ ನೀವು.
ಯಾವುದೇ ಪ್ಲಾಸ್ಟಿಕ್ ವಸ್ತುಗಳನ್ನ ತೆಗೆದುಕೊಂಡು ಒಳಗೆ ಪ್ರವೇಶಿಸುವಂತಿಲ್ಲ. ಏಕೆ ಎಸಬ್ಕೆ ಅವೆಲ್ಲ ಮೆಟಲ್ ಅದಾವ, ಇವೆಲ್ಲ ಮೆಟಲ್ ಅದಾವ, ಇವು ಪ್ಲಾಸ್ಟಿಕ್ ಅಲ್ಲ, ಮೆಟಲ್ ಅದಾವ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಸೊ ಇಲ್ಲಿ ಫೋನ್ ಪೇ ಗಿನ್ ಪೇ ಇಲ್ರಿ, ಕ್ಯಾಶ್ ಬೇಕಾ. ಸೊ ನಾವು ಕ್ಯಾಶ್ ತೊಯ್ತಾವ ಅಂತೇಳಿ ಗಾಡಿ ಇಟ್ಟು ಬಂದೀವಿ ವಾಪಸ್ ಸಂಗಮೇಶ್ ಹೋಗ್ಯಾನ ಈ ತರಕ.
ಹೋದ ಪಾಪ, ಎರಡನೇ ಸರಿ ಹೊಂಟ ನಾವು. ಹೋಗ್ಬೇಕು, ರೇನ್ಕೋಟ್ ತೊಗೊಂಬಂದಾನ.
ಅವಂದೇ ರೇನ್ ಕೋಟ್ ಒಂದೇ ಒಂದ್ ಐತ್ಲ, ಹಿಂಗಾಗಿ ಅವನಿಗೆ ಕಳ್ಸಾತಿ ಒಳ್ಳೆ ಒಳ್ಳೆ ಒಳ್ಳೆ. ಅಲ್ಲ ಈ ವಯಸ್ಸಿನಾಗೆಲ್ಲ ಛತ್ರಿ ಕೇಳಿದ್ರ ಹಂಗ.
ಆಂಟ್ರಿ ಮುಂದುವರೆ ಜಿಗಣಿ ಅದಾವು.
ಕಡೆಗೂ ಛತ್ರಿಗೂ ನಮಗ್ ಡೀಲ್ ಆಗ್ಲಿಲ್ಲ ಏನು.
ಇಲ್ಲ ಅಂತಲ್ಲ.
ಹಾ ಅಂದ್ರ madikeri ಗೆ ಬಂದು ಮಳೆ ತೋರಿಸ್ಕೊಳ್ಳಿಲ್ಲ ಅಂದ್ರ ಹಂಗ.
ತಿಳ್ಕೊಬಾರ್ದು.
ಬಾಲೆ ತೋಯ್ಸ್ಕೊಂಡ್ ಕರ್ಕೊಂಡ್ ಹೊಂಟಿಲ್ಲ ಬಾಯ್.
ಕೂಡಿ ಮಳಿ ಆಗಿ ಬರಲ್ಲ ಮಳಿ. ಚಾರ್ಜಿಂಗ್ ಮೇಲೆ ಎತ್ಕೊಂಡ್ ಕಿನ್ನೆ ಪಕ್ಕ ಜಾತ್ರೆ ಆಗ್ಯಾನ.
ಇವ ಇಲ್ಲ, ಇವು 100 ಸ್ಟೆಪ್ಸ್ ಇಲ್ಲ ಅಪ್ಪ, ಎಣಸಿರ್ಲಿ ಅವಕರ್ನ
ಅಣ್ಣ, ನಾ ಸತ್ತೋಗ್ಬಿಟ್ಟೆ ಅಣ್ಣ.
ಜಾತ್ರೆ ಬಾಯ್ಸ್ ಬ್ರೋ.
ಬಿಟ್ಬಿಡಿ ಅಣ್ಣ ನಮ್ಮನ್ನ.
ಹಾ, ಜಾತ್ರೆ ಬಾಯ್ಸ್ ಅಂಟ್ರ ನಮಗ. ಏ ಕಾಲ್ ನೋಡ್ಕೊಂಡು ನೋಡಿ ಹೋಗಿ ಕಾಲ್ ನೋಡ್ಕೊಂಡು ಹಲ್ ಮುರ್ಕೊಂಡು
ಜಿಗಣಿ
ಮುಂದೆ ಮುಂದೆ ಇಲ್ಲ ಹೇಳ್ರ ನಂಗೆ.
ಬಿದ್ದೆ.
ಇಲ್ಲಿ ನೋಡು, ಎರಡು ಜಿಗಣಿ.
ಕಿರಣ್ಯಾಗ ತಲೆ ಇಲ್ಲ, ಕಿರಣ್ಯಾಗ ತಲೆಗೆ ಹಿಡಿಲಿ ಬರೋಬ್ಬರಿ ಜಿಗ್ ನೀವು ತಲೆಗೆ ಇವಾಗ ಸರಿ.
ಕುಂದ್ರಂತ ಬಂದ್ ಅಡುಗು ಹೆಂಗ್ ಜಾಕ ಮಾಡಿದ್ದಿಲ್ಲ.
ಅಂಬರೀಷ್ ಜಳಕ ಮಾಡಿದ್ದಿಲ್ಲ ಹಂಗಿದ್ರೆ ಜಳಕ ಐತಿ.
ಗಾಯ್ಸ್, ಈ ಫಾಲ್ಸಿಗೆ ಬಂದ್ರೆ ತಪ್ಪದೆ ರೇನ್ ಕೋಟ್ ಅವ್ರ ಛತ್ರಿ, ಅವ್ರ ಇಲ್ಕಂದ್ ಒಂದ್ ಯಾವ್ದ್ರ ಮನ್ಯಾಗ ತಟ್ ಹಚ್ಚಿದ್ರ ಅದನ್ನ ತೊಗೊಂಬರ್ರಿ.
ರೇನ್ಕೋಟ್ ಛತ್ರಿ
ಹಂಗ ಬರಾಕ್ ಹೋಗ್ಬೇಡ್ರಿ.
ಹಂಗೆ ಬಂದ್ರೆ ಅಂದ್ರೆ ಹಿಂಗ ಹೋಗ್ಬೇಕಾತೈತಿ.
ಹಂಗೆ ಬಂದ್ರ ಬಾಳ ಅನುಭವಿಸ್ಬೇಕಾಗೈತಿ. ಜಿಗಣಿ ಅಂತೂ ಮೈ ಹುಳ ಹಿಡಿತಾವು.
ಈ ಕಡೆ ಬಾ, ಈ ಕಡೆ ಎಲ್ಲಿ
ಆಕ್ಚುಲಿ ಮಜಾ ಬರ್ತೈತಿ ಹಿಂಗೆ ಹೋಗ್ಬೇಕು.
ಆಕ್ಚುಲಿ ಮಜಾ ಬರ್ತೈತಿ,
ಎಲ್ಲ ಇಲ್ಲಿ ಸಿಡೋದು ತಲೆ.
ಹಾ
ಬಟ್ ಅರ್ಬಿ ಒಣಗಲ್ಲ ಬ್ರೋ. ಪರಿಸ್ಥಿತಿ ಹೇಳ ನೀನು.
ಏನ್ ಹಿಂಗ ಹೋಗಿ ಅಲ್ಲಿ ಸ್ಟೇದಾಗ ಇರ್ತೀವಲ್ಲ.
ಅರ್ಬಿ ಒಣಗಲ್ಲ, ಅರ್ಬಿ ಹಾಕೊಳಕ್ ಅರಿಬಿಲ್ಲ. ಸೀದಾ ವಂಶದ
ಹಾ ಒಣಗಿಸಿ ಬಿಡೋದು ಹೋಗಿ.
ಹಾಕೊಳಕ್ ಅರಿಬ್ ಬೇಕಲ್ಲ ವಂಶದಾಗಿದ್ರೆ ಹಂಗ ಬರ್ತಾ ನಾನು.
ನಂದೇ ಮನೆ ಇರ್ತದ, ನನ್ನೆಲ್ಲ ಕೇಳ್ತದ.
ನೀ ಬಿಡು, ನೀ ಬಿಡು, ಬದ್ಲಿ ಅಡ್ಡಾಡ್ತೀನಿ, ಅಡ್ಡಾಡು ಮಗನೇ.
ಇದನ್ ತಗೊಂಡ್ ತಲಿ ಮಾಡ್ಕೊಂಡ್ ಹೋಗ್ಬಿಡು ಬಾ. ಬೆಸ್ಟ್ ಕೆಲ್ಸ ನೋಡೋದು, ತಗೊಂಡ್ ತಲಿ ಮಾಡ್ಕೊಂಡ್ ಹೋಗ್ಬಿಡುದು ಹಿಂಗ್.
ಬೈ ಬರ್ತೇನ? ಜೈ ಹಿಂದ್, ಜೈ ಕರ್ನಾಟಕ. ಬಂತ ಫಾಲ್ಸ್ ಅವಾಗಿನ್ಕಿಂತ ಹೆವಿ ವಾಟರ್ ಅದ್ರ ಈಗ. ಓ ಯಾಗ ಬಾರೋ ನಂಗೆ, ಓಡು ಓಡ ಗುರು. ಅಲ್ಲಿ ನೋಡ್ರಿ. ಹಾ ಏನ ನೋಡ್ರಿ ಅಲ್ಲಿ ಬೆಂಕಿ ನೀರು. ಹಾ ಓ ಬಾಯ್ ಬಾಯ್ ಬಾಯ್. ಬ್ಯಾಕ್ಗ್ರೌಂಡ್ ಬಾ ಕಿರಣ್ ಬಾಯ್. ನಾನು ಬಂದ್ ಮಾಡ್ದೆ.
Hello guys, welcome back to the new video.
Abbey falls ನಿಮ್ಗೆ ವಿಚಿತ್ರ ವಿಚಿತ್ರ ಇದು ಸಿಗ್ತಾವ ನೋಡಾಕ. ಇವ್ರು ನಡ್ಕೊಂಡು ನೋಡಲ್ಲಿ ಬೋರ್ ಮುಳ್ಳಂದಿಗಳಾಗ್ಯಾರ. ಕಾಡ್ಪಾಪ ಕಾಡ್ಪಾಪ. ಇಷ್ಟು ಈ ವಿಡಿಯೋದಾಗೆ ನಮ್ಮ ಇದು
ಕಾಡು ಪಾಪ, ಕಾಡು ಪಾಪ ನೋಡ್ತಾವ.
madikeri ಟೀಸರ್ ಇದೆ, ನೋಡ್ಕೊಂಡ್ ಮ್ಯಾಲ ಹೊಂಟಿವಲ್ಲ. ಕಣ್ಣಿಗೆ ಅತ್ಯದ್ಭುತ ಅದ್ಭುತವಾದ ಮನೋರಮಣೀಯ ದೃಶ್ಯಗಳು
ನಿದ್ದೆ ಎಡಿಸ್ಬಿಡುತ್ತೆ.
ನಿದ್ದೆಗೆಡಿಸ್ಬಿಡ್ತಾವಂತೆ.
ಅದು ನೋಡೋಣ, ಇದು ನೋಡೋಣ,
ಯಾವ್ದಂತ ನೋಡ್ಬೇಕು ಹೇಳ್ರಿ? ಜಲಪಾತ ನೋಡ್ಬೇಕ ಏನ್ ಜಲಪಾತದ ಮತ್ತೆ ಇಲ್ಲಪ್ಪ, ಗುಡ್ಡಗಳು ಬೈ.
ಗುಡ್ಡಗಳು ನೋಡ್ಬೇಕು.
ಆದ್ರೂ ಹುಷಾರಾಗಿ ಬರ್ರಿ,
Raincoat
ಅಂತದೇನ್ ಅಂಜು ಅಂತದ ಕಾಲ್ ಜರಿದು ಖುಷಿದು ಪಶಿದು ಏನ್ ಇಲ್ರಿ.
ಏನಿಲ್ಲ.
ನ್ಯೂಸ್ದವ್ರ ಕೈಲಿ ಹಾಕಿ ಅಡಿಸಿ ಅಷ್ಟೇ, ಮತ್ತೇನಿಲ್ಲ. ಬಟ್ ಬರ್ರಿ, ಎಂಜಾಯ್ಮೆಂಟ್ ಮಾಡ್ರಿ.
ಹಾ ಹುಷಾರಾಗಿರಷ್ಟೇ, ತಗೊಂಬರ್ರಿ.
ಜರ್ಕಿನ್ ಮಾತ್ರ ಕಂಪಲ್ಸರಿ ತಗೊಂಬರ್ರಿ, ಮೂರನೇ ಸತಿ ಹೇಳೋದು.
ರೇನ್ಕೋಟ್ ರೇನ್ಕೋಟ್ ಇಲ್ಲ ಛತ್ರಿ.
ತೊಯ್ಸ್ಕೋಬಾರ್ದು ಅಂದ್ರೆ
ಚಸ್ಮಾ ತೊಗೊಂಬರ್ ತುರ್ಗಿ ನೋಡ್ಲಕ್.
ಇದು ಹಿಡನ್ ಫೀಚರ್ ಇದೊಂದು
ಇದು ಅಲ್ಲೇ ಅಡಿದು
ಕಂಪಲ್ಸರಿ ರೇನ್ಕೋಟ್ ಬೇಕ,
ಸ್ಪೆಸಿಫಿಕ್.
ಇರ್ಲಿಲ್ಲ ಅಂದ್ರೆ ಉತ್ಸವಂಗ ಆಗೋದು.
ಹಾ ಕಿರಣ ಈಗ ಕೂತಾನ.
ಸುಮ್ಮನೆ ನಾವು ಉಳಿಸಿದಲ್ಲ ಈಗ.
ಹಾ ನಾವು ನೋಡ್ರಿ ಎಷ್ಟು ರೊಕ್ಕ ಉಳಿಸಿದ್ವಿ, 150 150 650 ರೂಪಾಯಿ ಉಳಿಸಿದ್ವಿ.
ಮಳೆ ಇಲ್ಲ ಮತ್ತೆ
ಪವಾಡ ನೋಡಿ, ನಾವು ಬಂದೇವು ಮಳಿನೂ ಬಂದ ಎಲ್ಲನೂ ಬಂದ, ಬಿಸಿಲು ಬಿದ್ದೈತೆ ಮೊದಲು.
ಬಾಗನ ಬಿಸಿಲು ಬಿದ್ದೈತ್ ಮೊದಲ.
ಪವಾಡ ಸದೃಶವೇ ಸರಿ ಇಲ್ಲ.
ನಾಳೆ ನಾಳೆ ನೋಡುನು.
ನಾಳೆ ನಾಳೆ ನೋಡುದು ಮತ್ತೆ. ಈಗ ಜಸ್ಟ್ ಊಟ ಇಲ್ಲ, ಈಗ ಜಸ್ಟ್ ಊಟ ಮಾಡಿ ಕಾಫಿ ಕುಡ್ದು ಮ್ಯಾಗಿ ತಿಂದಿದ್ದೈತೆ.
ಮತ್ತೆ
ನಾವು ಅಂಬರೀಷ್ ಈಗ ಊಟ ಮಾಡಿ ಮ್ಯಾಗಿ ತಿಂದ ಮತ್ತೆ ಬಂದು ಮ್ಯಾಗಿ ತಿಂದ ಮತ್ತೆ.
ಏನಂದೆ?
ಆ ಕಡೆ ಎಲ್ಲ ತೋರಿಸ್ಲಿ ನೋಡಿ ಎಷ್ಟು ಫಾಸ್ಟ್ ಫಾಕ್ ಫಾಕ್
ಹೊರಗಿಂದ ನಿಮ್ಗೆ ಔಟ್ಡೋರ್ ತೋರ್ಸ್ಲೆ. Fog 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 fog.
ಲೇ ನೀನ್ ಲೇ
ಮಧ್ಯೆ.
ವೈಟ್ ತಗೊಂಡ್ ಬರ್ಲಿಲ್ಲ. ಪ್ಯಾನ್ ನೋಡಿಲ್ಲ, ಜಾಂಟಿಲ್ಲ ಹಾಕೊಳಕ್ ನಾಳೆ ಜಿಮ್ ಮಾಡ್ಲಿಕ್ಕೆ.
ಓ ಅಲ್ಲೋಗಿ ಫ್ಯಾನ್ ಇಟ್ಟು ಒಂದು ಹೊರಗ ಹೊಲ್ದಾಗ ಕೈ.
ಹೆವಿ ಇದು. ಈಗ ಹೋಗಿ ಹೋಮ್ ಸ್ಟೇ ನೋಡ್ಬೇಕು. ಇಲ್ಲೇ ನಮ್ದು abbey falls ದಾರಿ ದಾರಿಗೆ ಅದಾವಲ್ಲ, ಹೋಗಿ ಒಂದ್ ದಿವ್ಸ ಹೋಮ್ ಸ್ಟೇ ನೋಡ್ಬೇಕು. ಏ ಹೆಂಗಿತ್ರೋ ಬೈಕ್ ವಿಜಯ್?
ಬೆಂಕಿ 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 ಬಬಲಾದಿ.
ಬರಬರಿ
ಬೆಂಕಿ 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 ಬಬಲಾದಿ ಬಬಲಾದಿ ಬೆಂಕಿ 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 ಬಬಲಾದಿ.
ಪೈಸಾ ವಸೂಲ್. ಅಲ್ಲಿ ನೋಡ್ರಿ ಡ್ರೈವರ್.
ಡ್ರೈವರ್ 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 50 ರೂಪಾಯಿ ಹೆಚ್ಚಿಗೆ ಮಾಡ್ತಾರ.
ಸಿಗಮಂತ ನಮ್ಮ ಹೋಮ್ ಸ್ಟೇ ಲಾಸ್ಟ್ ಹೋಗಿ ನೋಡಿ.
20 ರೂಪಾಯಿ
ಮುಂದಿನ ವಿಡಿಯೋದಾಗ ಇಲ್ಲೇ ಇದು ಇಲ್ಲೇ ಎಂಡ್ ಮಾಡ್ತೀನಿ. ಅಲ್ಲಿಂದ ಬಂದಿದ್ದೆ ಎಲ್ಲ ಆಗಿದ್ದೆ.
ನಂದು ಬಾಡಿ ಲ್ಯಾಂಗ್ವೇಜ್ ಬಾಲ್ ತೋರಿಸ್.
ಸೊ ನಮ್ಮ ಮುಂದಿನ ವಿಡಿಯೋದಾಗ ಸಿಗಮಂತ. madikeri ಯಾಗ ಇನ್ನೂ ಏನೇನು ಮಾಡ್ತೀವಿ ಅಂತೇಳಿ ತೋರಿಸ್ತೀವಂತೆ.
ಓಕೆ.
ಸೊ ಅಲ್ಲಿವರೆಗೂ stay tuned, keep watching.
Please subscribe.
As always, don't worry, don't hate, give more, accept less and live simply. See you on next vlog at any time, because miracles are happen anywhere, anytime and any place in my life. Life is beautiful, don't ever quit it.
Life is beautiful. Don't work it.
Bye.